Hi friends, welcome back to my new vlog. ನೀವಿನ್ನು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬರ್ತಡೇ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ.
ಲೈಟ್ರಿಂದ ಒಂದು ವಿಡಿಯೋ ಮಾಡ್ಬೇಕು.
ನಮ್ದು ಆನ್ ಆಯ್ತು.
ಲೈಟ್ರಿಂದ ವಿಡಿಯೋ ಮಾಡ್ಬೇಕು.
ಬರ್ತಡೇ ಆದಮೇಲೆ ಊಟಕ್ಕೆ ಏನೇನು ಸ್ಪೆಷಲ್ ಇದೆ ಅಂದರೆ ಚಿಕನ್ ಸಾರು, ರೈಸು, ಹಾಗೆ ಪೆಪ್ಪರ್ ಚಿಕನ್ ಮತ್ತು ಫಿಶ್ ಫ್ರೈ ಇಷ್ಟೇನು ಮಾಡಿದರು. ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಇವತ್ತು ಬೆಂಗಳೂರಲ್ಲಿ ಲಾಸ್ಟ್ ದಿನ. ಗಂಟೆ ಬಂದು 3 ಗಂಟೆ ಆಯ್ತು ಮಧ್ಯಾಹ್ನ. ಇವಾಗ ಊಟ ಆಯಿತು. ಊಟ ಬಂದು ಇವತ್ತು ನಾನೇ ಇವತ್ತು ಬೇಳೆ ಸಾರು ಮಾಡಿದ್ದೆ. ಹಾಗೆ ಅಕ್ಕ ಎಂಥದ್ದು ಜಾರಿನ ಆರ್ಡ್ರ್ ಮಾಡಿದ್ಲು, ಅದು ಬಂದಿತ್ತು. ಹಾಗೆ ಅವರು ಈಗ ಜ್ಯೂಸ್ ಮಾಡ್ತಾಯಿದ್ರು ಹಣ್ಣಿಂದ. ಬನ್ನಿ ತೋರಿಸ್ತೀನಿ. ಇಲ್ಲಿ ಜ್ಯೂಸ್ ಮಾಡಲಿಕ್ಕೆ ಎಲ್ಲ ರುಬ್ಬಿಟ್ಟಿದ್ದಾರೆ. ಅದೊಂದು ಹಣ್ಣು ಬರುತ್ತಲ್ಲ, ಅದ್ರ ಆ ಹಣ್ಣಿನ ಹೆಸರು ನನಗೆ ಗೊತ್ತಿಲ್ಲ. ತುಂಬ ಇಷ್ಟು ದೊಡ್ಡಕ್ಕಿರುತ್ತೆ ನೋಡಿ ಹಣ್ಣು, ಆ ಹಣ್ಣಿಂದು ಜ್ಯೂಸ್. ಹಾಗೆ ಅದಕ್ಕೆ ತಂಪಿನ ಬೀಜ ಮತ್ತು ಇದು ಬಂದು ಜಾರಿ ಸ್ವಲ್ಪ ಇತ್ತು, ಶೌರ್ಯನಿಗೆ ತಿನ್ನಿಸು ಅಂತ. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಇದು ಸ್ವಲ್ಪ ಬಾಳೆಹಣ್ಣು ಅಷ್ಟೆ. ಇದು ಎಂತ ಹಣ್ಣಕ್ಕ?
ಮಸ್ತ್.
ಮಸ್ಮಲೈ. ಹಾಂ. ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ ಮತ್ತು ತಂಪಿನ ಬೀಜ, ಸ್ವಲ್ಪ ಕೋಲ್ಡ್ ಕೋಲ್ಡ್ ಇರಲಿ ಅಂತ.
ನೀರು ಕೋಲ್ಡ್.
ಹಾಗೆ ಕೋಲ್ಡ್ ನೀರು. ಚೆನ್ನಾಗಿ ಮಿಕ್ಸ್ ಮಾಡಿ.
ಸಕ್ಕರೆ.
ಇದಕ್ಕೆ ನಿಮಗೆ ಎಷ್ಟು ಬೇಕಾದ್ರೆ ಸಕ್ಕರೆ ಹಾಕೊಳ್ಳಿ.
ಡ್ರೈ ಫ್ರೂಟ್ಸ್, ಬಾದಾಮಿ, ದ್ರಾಕ್ಷಿ ಮತ್ತು ಬಾಳೆಹಣ್ಣು ಅಲ್ಲ. ಇಷ್ಟೇ. ನಿಮಗೆ ಬೇಕಾದಲ್ಲಿ ಪಿಸ್ತಾ ಹಾಕ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡಿರುವಂಥದ್ದು
ಮಸ್ಮಲೈ.
ಮಸ್ಮಲಾಯ್.
ಮಸ್ಕ್ಮೆಲನ್.
ಪೀಸ್ ಇಷ್ಟೇ. ಹೀಗೆ ಬಂತು ನೋಡಿ. ಯಾರಿಗೆಲ್ಲ ಈ ಜ್ಯೂಸ್ ಗೊತ್ತುಂಟು ಅವರೆಲ್ಲ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನೇ ಫಸ್ಟ್ ಟೈಮ್ ಈ ರೀತಿ ಕುಡಿತಾ ಇರೋದು.
ಕ್ಯೂಟಿಯರ್ ರಾಧಾಕೃಷ್ಣನ್ ಮಾಡ.
ಮೋದಿಯವರ ಕೈಯನ್ನ ಜೋಡಿಸಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುತ್ತೇನೆ ಆತ್ಮೀಯರೇ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮ ಮಹಿಳೆಯರದೇ ಒಂದು ಕಾರ್ಯಕ್ರಮ ಇದು.
ಮರ ಆಗ್ತದೆ. ಅತ್ಯಂತ ವಿಶೇಷವಾದಂತಹ ಈ ಸಭೆಯಲ್ಲಿ ಅಲಂಕೃತರಾಗಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಹಲವಾರು ಕನಸುಗಳನ್ನ ನನಸು ಮಾಡ್ತಾ ಪ್ರತಿಯೊಬ್ಬ ತಾಯಂದಿರಿಗೆ, ಪ್ರತಿಯೊಬ್ಬ ಮನೆಯಲ್ಲೂ ಹುಟ್ಟಿದ್ರೆ ಈ ತರದ ಒಬ್ಬ ಮಗ ಹುಟ್ಟಬೇಕು ಅನ್ನುವಂತ ಹೆಸರು ತಂದಿರುವಂತಹ ರಾಘಣ್ಣನವರಿಗೆ ನಾನು ಭಾರತೀಯ ಜನತಾ ಪಾರ್ಟಿಗೆ ಕಾರ್ಯಕರ್ತಳಾಗಿ ಬಂದು 15 ವರ್ಷ ಆಯ್ತು, ಹೆಚ್ಚಾಯ್ತು. ಭಾರತೀಯ ಜನತಾ ಪಾರ್ಟಿಯ ಹಲವಾರು ಯೋಜನೆಗಳನ್ನ, ಭಾರತೀಯ ಜನತಾ ಪಾರ್ಟಿಯ ಉದ್ದೇಶಗಳನ್ನ, ಗುರಿಗಳನ್ನ ನನಗೆ ಹೆಚ್ಚು ಆತ್ಮೀಯವಾಗಿ ಹೇಳ್ಕೊಟ್ಟಿದ್ದು ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿದ್ದಂಥ ಭಾರತಿ ಶೆಟ್ಟಿ ಅಕ್ಕನವರು. ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಈ ಕ್ಷೇತ್ರಕ್ಕೆ ಬಂದಿದ್ದೆ. ಗುರುಣ್ಣವರ ನಾಮಿನೇಷನ್ ಸಮಯದಲ್ಲಿ ನಾನಿಲ್ಲಿ ಪ್ರಚಾರಕ್ಕೆ ಬಂದಿದ್ದೆ. ಬಹುಶಃ ಗುರುಅಣ್ಣನ ಅಂಥವ್ರನ್ನ ಗೆಲ್ಲಿಸ್ಕೊಂಡು ಗೆದ್ದದ್ದು ಗುರು ಅವರು ಮಾತ್ರ ಅಲ್ಲ, ನಿಮ್ಮಲ್ಲಿರುವಂತಹ ಒಳ್ಳೆಯ ಗುಣ ಅಂತ ನಾನು ಹೇಳ್ತೇನೆ. ಹಾಗೂ ಈ ಸಭೆಯಲ್ಲಿರುವಂತಹ ಎಲ್ಲ ನನ್ನ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳಿಗೆ, ಮಾಧ್ಯಮದವರಿಗೆ, ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಈ ಭಾರತದ ಸಂಸ್ಕೃತಿಯನ್ನ, ಈ ಭಾರತದ ಪರಂಪರೆಯನ್ನ.